ಹನ್ನೊಂದರ ಮಗ್ಗಿ ಹನ್ನೊಂದು ಒಂದ್ಲಿ ಹನ್ನೊಂದು ಹನ್ನೊಂದು ಎರಡ್ಲಿ ಇಪ್ಪತ್ತೆರಡು ಹನ್ನೊಂದು ಮೂರ್ಲಿ ಮೂವತ್ತ್ಮೂರು ಹನ್ನೊಂದು ನಾಲ್ಕಲಿ ನಲವತ್ನಾಲ್ಕು ಹನ್ನೊಂದು ಐದ್ಲಿ ಐವತ್ತೈದು ಹನ್ನೊಂದು ಆರ್ಲಿ ಅರವತ್ತಾರು ಹನ್ನೊಂದು ಏಳಲಿ ಎಪ್ಪತ್ತೇಳು ಹನ್ನೊಂದು ಎಂಟ್ಲಿ ಎಂಬತ್ತೆಂಟು ಹನ್ನೊಂದು ಒಂಬತ್ತು ತೊಂಬತ್ತೊಂಬತ್ತು ಹನ್ನೊಂದು ಹತ್ಲಿ ನೂರ ಹತ್ತು ಹನ್ನೆರಡರ ಬಗ್ಗೆ ಹನ್ನೆರಡು ಒಂದ್ಲಿ ಹನ್ನೆರಡು ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು ಹನ್ನೆರಡು ಮೂರಲಿ ಮೂವತ್ತಾರು ಹನ್ನೆರಡು ನಾಲ್ಕಲಿ ನಲವತ್ತೆಂಟು ಹನ್ನೆರಡು ಐದಲಿ ಅರವತ್ತು ಹನ್ನೆರಡು ಆರ್ಲಿ ಎಪ್ಪತ್ತೆರಡು ಹನ್ನೆರಡು ಏಳ್ಲಿ ಎಂಬತ್ನಾಲ್ಕು ಹನ್ನೆರಡು ಎಂಟ್ಲಿ ತೊಂಬತ್ತಾರು ಹನ್ನೆರಡು ಒಂಬತ್ಲಿ ನೂರ ಎಂಟು ಹನ್ನೆರಡು ಹತ್ಲಿ ನೂರ ಇಪ್ಪತ್ತು ಹದಿಮೂರರ ಮಗ್ಗಿ ಹದಿಮೂರು ಒಂದ್ಲಿ ಹದಿಮೂರು ಹದಿಮೂರು ಎರಡ್ಲಿ ಇಪ್ಪತ್ತಾರು ಹದಿಮೂರು ಮೂರಲಿ ಮೂವತ್ತೊಂಬತ್ತು ಹದಿಮೂರು ನಾಲ್ಕ್ಲಿ ಐವತ್ತೆರಡು ಹದಿಮೂರು ಐದ್ಲಿ ಅರವತ್ತೈದು ಹದಿಮೂರು ಆರ್ಲಿ ಎಪ್ಪತ್ತೆಂಟು ಹದಿಮೂರು ಏಳಲಿ ತೊಂಬತ್ತೊಂದು ಹದಿಮೂರು ಎಂಟ್ಲಿ ನೂರ ನಾಲ್ಕು ಹದಿಮೂರು ಒಂಬತ್ತು ನೂರ ಹದಿನೇಳು ಹದಿಮೂರು ಹತ್ಲಿ ನೂರ ಮೂವತ್ತು ಹದಿನಾಲ್ಕರ ಮಗ್ಗಿ ಹದಿನಾಲ್ಕು ಒಂದ್ಲಿ ಹದಿನಾಲ್ಕು హినాల్కెలి ఇప్పినాల్క మూర్లీ నలవెరడు హినా నాల్కలీ 14, హినా 70 14, హాకీ ఎనాక 14, ఏలి 98 14, నూర హన్నెరడు ಹದಿನಾಲ್ಕು ಒಂಬತ್ತಲಿ ನೂರ ಇಪ್ಪತ್ತಾರು ಹದಿನಾಲ್ಕು ಹತ್ಲಿ ನೂರ ನಲವತ್ತು ಹದಿನೈದರ ಮಗ್ಗಿ ಹದಿನೈದು ಒಂದ್ಲಿ ಹದಿನೈದು ಹದಿನೈದು ಎರಡ್ಲಿ ಮೂವತ್ತು ಹದಿನೈದು ಮೂರ್ಲಿ ನಲವತ್ತೈದು ಹದಿನೈದು ನಾಲ್ಕಲಿ ಅರವತ್ತು ಹದಿನೈದು ಐದ್ಲಿ ಎಪ್ಪತ್ತೈದು ಹದಿನೈದು ಆರ್ಲಿ ತೊಂಬತ್ತು ಹದಿನೈದು ಏಳ್ಲಿ ನೂರ ಐದು ಹದಿನೈದು ಎಂಟ್ಲಿ ನೂರ ಇಪ್ಪತ್ತು ಹದಿನೈದು ಒಂಬತ್ಲಿ ನೂರ ಮೂವತ್ತೈದು ಹದಿನೈದು ಹತ್ಲಿ ನೂರ ಐವತ್ತು ಹದಿನಾರರ ಮಗ್ಗಿ ಹದಿನಾರು ಒಂದ್ಲಿ ಹದಿನಾರು ಹದಿನಾರು ಎರಡ್ಲಿ ಮೂವತ್ತೆರಡು ಹದಿನಾರು ಮೂರ್ಲಿ ನಲವತ್ತೆಂಟು ಹದಿನಾರು ನಾಲ್ಕಲಿ ಅರವತ್ನಾಲ್ಕು ಹದಿನಾರು ಐದ್ಲಿ ಎಂಬತ್ತು ಹದಿನಾರು ಆರ್ಲಿ ತೊಂಬತ್ತಾರು ಹದಿನಾರು ಏಳು ನೂರ ಹನ್ನೆರಡು ಹದಿನಾರು ಎಂಟ್ಲಿ ನೂರ ಇಪ್ಪತ್ತೆಂಟು ಹದಿನಾರು ಒಂಬತ್ತು ನೂರ ನಲವತ್ನಾಲ್ಕು ಹದಿನಾರು ಹತ್ಲಿ ನೂರ ಅರವತ್ತು ಹದಿನೇಳರ ಮಗ್ಗಿ ಹದಿನೇಳು ಒಂದ್ಲಿ ಹದಿನೇಳು ಹದಿನೇಳು ಎರಡ್ಲಿ ಮೂವತ್ನಾಲ್ಕು ಹದಿನೇಳು ಮೂರ್ಲಿ ಐವತ್ತೊಂದು ಹದಿನೇಳು ನಾಲ್ಕಲಿ ಅರವತ್ತೆಂಟು ಹದಿನೇಳು ಐದಲಿ ಎಂಬತ್ತೈದು ಹದಿನೇಳು ಆರ್ಲಿ ನೂರ ಎರಡು ಹದಿನೇಳು ಏಳ್ಲಿ ನೂರ ಹತ್ತೊಂಬತ್ತು ಹದಿನೇಳು ಎಂಟ್ಲಿ ನೂರ ಮೂವತ್ತಾರು ಹದಿನೇಳು ಒಂಬತ್ಲಿ ನೂರ ಐವತ್ಮೂರು ಹದಿನೇಳು ಹತ್ತಲಿ ನೂರ ಎಪ್ಪತ್ತು హెంటర మగ్గి హెంట్ ఒందీ హదినెంట హెంట్ ఎరలీ హెంట్ మూర్లీ ఐవత్నాల్క హెంట్ నాలుకలి ఎప్పర హెంట్ ఐదులీ తొమ్త్తు హెనెంట్ ఆరు నూర ఎంటు ಹದಿನೆಂಟು ಏಳು ನೂರ ಇಪ್ಪತ್ತಾರು ಹದಿನೆಂಟು ಎಂಟ್ಲಿ ನೂರ ನಲವತ್ನಾಲ್ಕು ಹದಿನೆಂಟು ಒಂಬತ್ತು ನೂರ ಅರವತ್ತೆರಡು ಹದಿನೆಂಟು ಹತ್ತಲಿ ನೂರ ಎಂಬತ್ತು ಹತ್ತೊಂಬತ್ತರ ಮಗ್ಗಿ ಹತ್ತೊಂಬತ್ತು ಒಂದ್ಲಿ ಹತ್ತೊಂಬತ್ತು ಎರಡ್ಲಿ ಮೂವತ್ತೆಂಟು ಹತ್ತೊಂಬತ್ ಮೂರಲಿ ಐವತ್ತೇಳು ಹತ್ತೊಂಬತ್ನಾಲ್ಕಲಿ ಎಪ್ಪತ್ತಾರು ಐದ್ಲಿ ತೊಂಬತ್ತೈದು ಆರ್ಲಿ ನೂರ ಹದಿನಾಲ್ಕು ಏಳ್ಲಿ ನೂರ ಮೂವತ್ತ್ಮೂರು ಎಂಟ್ಲಿ ನೂರ ಐವತ್ತೆರಡು ಒಂಬತ್ಲಿ ನೂರ ಎಪ್ಪತ್ತೊಂದು ಹತ್ತೊಂಬತ್ತು ಹತ್ತುಲಿ ನೂರ ತೊಂಬತ್ತು ಇಪ್ಪತ್ತರ ಮಗ್ಗಿ ಇಪ್ಪತ್ತ್ ಒಂದ್ಲಿ ಇಪ್ಪತ್ತು ಇಪ್ಪತ್ತೆರಡಲಿ ನಲವತ್ತು ಇಪ್ಪತ್ತ್ಮೂರಲಿ ಅರವತ್ತು ಇಪ್ಪತ್ತ್ನಾಲ್ಕಲಿ ಎಂಬತ್ತು ಇಪ್ಪತ್ತೈದಲಿ ನೂರು ಆರ್ಲಿ ನೂರ ಇಪ್ಪತ್ತು ಇಪ್ಪತ್ತೇಳಲಿ ನೂರ ನಲವತ್ತು ಇಪ್ಪತ್ತೆಂಟ್ಲಿ ನೂರ ಅರವತ್ತು ಇಪ್ಪತ್ತೊಂಬತ್ತು ನೂರ ಎಂಬತ್ತು ಇಪ್ಪತ್ತಲಿ ಇನ್ನೂರು